ಅಧ್ಯಾಯ ಇಪ್ಪತ್ತೆಂಟು. ಶ್ರೀ ಮಾಣಿಕ್ಯ ಪ್ರಭುವಿನ ತಮ್ಮನಾದ ನೃಸಿಂಹತಾತರಿಗೆ ಆರನೇ ವರ್ಷದಲ್ಲಿ ಉಪನಯನ ಮಾಡಲು ತೀರ್ಮಾನಿಸಲಾಯಿತು. ಧನ, ವಸ್ತ್ರ ಇತ್ಯಾದಿ ಎಲ್ಲವನ್ನೂ ಒದಗಿಸಲಾಗುವುದು, ಆದರೆ ಪ್ರಭುವು ಒಂದು ಸಾವಿರ ರೂಪಾಯಿ ಒದಗಿಸಬೇಕು ಎಂದು ಘೋಷಿಸಲಾಯಿತು. ಪ್ರಭು ಅದನ್ನು ಅಂಗೀಕರಿಸಿದರು. ಆದರೆ ಅವರು ಒಂದು ಸಾವಿರ ರೂಪಾಯಿಯನ್ನು ಏನಾದರೂ ಸಂಗ್ರಹಿಸಲು ಸಾಧ್ಯವಿಲ್ಲ ಎಂದು ಲಕ್ಷ್ಮಣರಾವ್ ಭಾವಿಸಿದರು. ಪ್ರಭುವಿನಿಂದ ವಾಗ್ದಾನವನ್ನು ಬರೆಯಿಸಿಕೊಂಡರು. ಮುಹೂರ್ತ ನಿರ್ಧಾರವಾಯಿತು. ಆದರೆ ಮುಹೂರ್ತ ದಿನದ ಮುಂಚಿನ ದಿನದ ತನಕವೂ ಧನ ಅಥವಾ ವಸ್ತುಗಳನ್ನು ಒದಗಿಸಲಾಗಲಿಲ್ಲ. ಕುಟುಂಬದ ಎಲ್ಲರೂ ಚಿಂತಿಸುತ್ತಿದ್ದರು. ಅಂದೇ ಬಸವಪ್ಪ ಶಾಹುಕಾರಿ ಎಂಬ ವ್ಯಾಪಾರಿ ಮದುವೆಗೆ ಅಗತ್ಯವಿರುವ ಎಲ್ಲವನ್ನೂ ಗಾಡಿಯಲ್ಲಿ ತಂದು ಪ್ರಭುವಿನ ಕುಟುಂಬಕ್ಕೆ ಸಮರ್ಪಿಸಿದರು. ಲಕ್ಷ್ಮಣರಾವ್ ತಮ್ಮ ತಂಗಿಯನ್ನು ಈ ವಿವಾಹದಲ್ಲಿ ಕೊಡಬೇಕಾದ ಅನಿವಾರ್ಯತೆ ಎದುರಿಸಿದರು. ಈ ಘಟನೆ ಎಲ್ಲರಿಗೂ ಪ್ರಭುವಿನ ಲೀಲೆಯಾಗಿ ಅನುಭವವಾಯಿತು. ಇನ್ನೂ ಈರ್ಷ್ಯೆ ತ್ಯಜಿಸದೆ ಲಕ್ಷ್ಮಣರಾವ್ ಹೆಚ್ಚಿನ ಬಂಧುಗಳನ್ನು ಊಟಕ್ಕೆ ಆಹ್ವಾನಿಸಿದರು. ಆಹಾರವು ಕಡಿಮೆಯಾಗಬಹುದೆಂದು ಎಲ್ಲರೂ ಭಾವಿಸಿದರು. ಆದರೆ ಪ್ರಭು ತಮ್ಮ ಮಂತ್ರದಂಡದಿಂದ ಸ್ಪರ್ಶಿಸಿ ಆಹಾರವನ್ನು ವೃದ್ಧಿಸಿದರು. ಎಲ್ಲರೂ ಸಮೃದ್ಧಿಯಾಗಿ ಊಟ ಮಾಡಿದರೂ ಕೂಡ ಆಹಾರ ಉಳಿಯಿತು. ಒಬ್ಬ ಕುತೂಹಲಯುಕ್ತ ವ್ಯಕ್ತಿ ಕೇವಲ ಹಾಸ್ಯಕ್ಕಾಗಿ ಮರುಮರು ಕೇಳಿ ಸೇವೆ ಮಾಡಿಸಿಕೊಂಡು ತಿಂದನು. ಸಾಕಾಗಿದೆ ಎಂಬವರಿಗೂ ಮತ್ತೆ ಮತ್ತೆ ಸೇವೆ ಮಾಡಲಾಯಿತು. ಅವನು ಹೆಚ್ಚು ತಿಂದ ಪರಿಣಾಮ ಹೊಟ್ಟೆ ನೋವು ಉಂಟಾಗಿ ನೆಲದ ಮೇಲೆ ಪಡ್ಕೊಂಡು ನರಳತೊಡಗಿದನು. ಪ್ರಭುವನ್ನು ಪ್ರಾರ್ಥಿಸಿದಾಗ ಪ್ರಭು ತಮ್ಮ ಹಸ್ತದಿಂದ ಸ್ಪರ್ಶಿಸಿ ಅವನ ನೋವನ್ನು ನಿವಾರಿಸಿದರು. ಈ ಘಟನೆಗಳ ಮೂಲಕ ಪ್ರಭುವಿನ ಲೀಲೆಗಳು ಜನಪ್ರಿಯತೆ ಪಡೆದುಕೊಳ್ಳಲು ಶುರುವಾಯಿತು. ಕಲ್ಯಾಣಿ ನಗರದಲ್ಲಿ ಭಕ್ತರು ಅನೇಕರಿದ್ದರು. ಕೆಲವರು ಪ್ರಭುವಿನ ಲೀಲೆಯ ಬಗ್ಗೆ ಈರ್ಷ್ಯೆ ವಹಿಸಿದರು. ಪ್ರಭು ಆ ಪಟ್ಟಣವನ್ನು ತೊರೆದು ಪ್ರಯಾಣ ಆರಂಭಿಸಿದಾಗ ಆ ಪಟ್ಟಣಕ್ಕೆ ಅಪಾಯವಿದೆ ಎಂದು ಕೆಲವರು ಹೇಳಿದರು. ಕೆಲವು ದಿನಗಳ ನಂತರ ಅಲ್ಲಿಗೆ ದೋಚಾಣಿಕೆಯ ಭೀತಿ, ಮಹಾಮಾರಿ ಪ್ರಬಲವಾಯಿತು. ಪ್ರಭುವಿನ ತಮ್ಮ ನೃಸಿಂಹತಾತರಿಗೆ ಸಹ ಕಲರ ರೋಗ ಬಾಧಿಸಿತು. ತಾಯಿ ಈ ವಿಷಯದ ಬಗ್ಗೆ ವ್ಯಥೆಗೊಂಡಾಗ ಮಾಣಿಕ್ಯ ಪ್ರಭು ಅಲ್ಲಿಗೆ ಬಂದು ತೀರ್ಥವನ್ನು ನೀಡಿ ತಮ್ಮನನ್ನು ಬದುಕಿಸಿದರು. ಆದರೆ ಅವನ ಪತ್ನಿ ತನ್ನ ತಾಯಿಯ ಮನೆಯಿಂದ ಕಲರ ರೋಗದಿಂದಲೇ ತೀರಿದಳು. ಲಕ್ಷ್ಮಣರಾಮ್ನ ದುರ್ಬುದ್ಧಿ ವಿಫಲವಾಯಿತು. ಆತ ಪಶ್ಚಾತ್ತಾಪವನ್ನಣಿದು ಪ್ರಭುವಿನ ಶರಣಾದನು. ಭಕ್ತ ಸಮೂಹದಲ್ಲಿ ಸೇರಿಕೊಂಡನು.